ಟಮಾಟ ಬಜ್ಜಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ವೆರಿ ಸಿಂಪಲ್ ಆ್ಯಂಡ್ ಈಸಿ ಆಗಿರುತ್ತೆ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದಾದ ಟಮಾಟ. ಮಿಕ್ಸಿಂಗ್ ಬೌಲಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಕಡಲೆ ಹಿಟ್ಟು ನಂತರ ಸ್ವಲ್ಪ ಸೋಡಾ ಪುಡಿ, ಚಿಟಿಕೆ ಚಿಟಿಕೆ ಸೋಡಾ ಪುಡಿ, ನಂತರ ಸ್ವಲ್ಪ ನೈಸ್ ಉಪ್ಪು ನೈಸ್ ಉಪ್ಪು ಹಾಕ್ಕೊಂಡು ನಂತರ ನೀರು. ಚೆನ್ನಾಗಿ ಬ್ಯಾಟರ್ ರೆಡಿ ಇದೆ. ಈ ಬ್ಯಾಟರಲ್ಲಿ ಈ ಟೊಮೊಟೊ ಸ್ಲೈಸಸ್ ಎಲ್ಲ ಕಟ್ ಮಾಡ್ಕೊತೀವಲ್ಲ, ಸೀಡ್ಸ್ ಎಲ್ಲ ತೆಗೆದು ಟೊಮೊಟೊ ಸ್ಲೈಸಸ್ ಕಟ್ ಮಾಡ್ಕೊಳೋದು. ಈ ಸ್ಲೈಸಸ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದು. ಎಲ್ಲ ಸ್ಲೈಸಸ್ನು ಇದೇ ರೀತಿ ಡೀಪ್ ಫ್ರೈ ಮಾಡೋದು. ಇದು ಟಮಾಟ ಬಜ್ಜಿ, ಮಿರ್ಚಿ ಬಜ್ಜಿ ಥರನೇ ಇದು ಟಮಾಟ ಬಜ್ಜಿ ಮಾಡೋದು. ಚಪಾತಿ, ರೊಟ್ಟಿ, ಅನ್ನ, ಸಾರು ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಬಳಸ್ಬೋದು ಇದನ್ನು. ಚೂರು ಅಚ್ಕಾರದ ಪುಡಿ ಹಾಕ್ಕೊಂಡು, ಚೂರು ಚಾಟ್ ಮಸಾಲ, ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಉಪ್ಪು, ಈರುಳ್ಳಿ ಬಜ್ಜಿ. ಇದನ್ನು ಚಿಕ್ಕ ಚಿಕ್ಕ ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ಇದೆಲ್ಲ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಇದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡಬೇಕು, ನಾನು ಇನ್ನೂ ಕಟ್ ಮಾಡಿಲ್ಲ. ಟಮಾಟ ಬಜ್ಜಿ ರೊಟ್ಟಿಗೂ ತಿನ್ಬೋದು, ಚಪಾತಿಗೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಅಥವಾ ಅನ್ನ ಸಾಂಬಾರಿಗೆ ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಬೋದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಟಮಾಟ ಬಜ್ಜಿ. ಸ್ವಲ್ಪ ಚಾಟ್ ಮಸಾಲ, ಗರಂ ಮಸಾ ಗರಂ ಮಸಾಲ ಬೇಡ, ಸ್ವಲ್ಪ ಚಾಟ್ ಮಸಾಲ, ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಮೇಲೆ. Tomato bajji very simple and easy, quick, just five ಮಿನಿಟ್ಸಲ್ಲೇ ಮಾಡ್ಬೋದಂತ. ಈರುಳ್ಳಿದು ತಿಂದು ತಿಂದು ಬೇಜಾರಾಗಿದ್ದರೆ ಇದು ತಿನ್ಬೋದು, ಒಮ್ಮೆ ಟ್ರೈ ಮಾಡಿ ನೋಡಿ. ಚಪಾತಿ, ರೊಟ್ಟಿ, ಚಪಾತಿ, ಅನ್ನಕ್ಕೂ, ಅನ್ನ ಸಾಂಬಾರು ಎಲ್ಲದಕ್ಕೂ ಸೈಡ್ ಡಿಶ್ ಆಗಿಯೂ ಬಳಸ್ಬೋದು. ಟಮಾಟ ಬಜ್ಜಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ವೆರಿ ಸಿಂಪಲ್ ಆ್ಯಂಡ್ ಈಸಿ ಆಗಿರುತ್ತೆ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದಾದ tomato bajji very simple and easy, quick, just five ಮಿನಿಟ್ಸಲ್ಲೇ ಮಾಡ್ಬೋದಂತ. ಈರುಳ್ಳಿದು ತಿಂದು ತಿಂದು ಬೇಜಾರಾಗಿದ್ದರೆ ಇದು ತಿನ್ಬೋದು, ಒಮ್ಮೆ ಟ್ರೈ ಮಾಡಿ ನೋಡಿ. ಚಪಾತಿ, ರೊಟ್ಟಿ, ಚಪಾತಿ, ಅನ್ನಕ್ಕೂ, ಅನ್ನ ಸಾಂಬಾರು ಎಲ್ಲದಕ್ಕೂ ಸೈಡ್ ಡಿಶ್ ಆಗಿಯೂ ಬಳಸ್ಬೋದು. ಟಮಾಟ ಬಜ್ಜಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ವೆರಿ ಸಿಂಪಲ್ ಆ್ಯಂಡ್ ಈಸಿ ಆಗಿರುತ್ತೆ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದಾದ ಟಮಾಟ.